ಭಾಳ ಸೂಕ್ಷ್ಮವಾದಂಥ ವಿಚಾರ ಮತ್ತು ಒಬ್ಬ ಮಾಜಿ ಮುಖ್ಯಮಂತ್ರಿಗಳ ಅವರಿಗೆ ಸಂಬಂಧಪಟ್ಟಂಥ ವಿಚಾರ. ಹಾಗಾಗಿ ನಾವು ಸುಮ್ಮನೆ ಅದು ಇದು ಎಲ್ಲ ಹೇಳಲಿಕ್ಕಾಗೋದಿಲ್ಲ. ಸಂಪೂರ್ಣ ಮಾಹಿತಿಯನ್ನು ತಗೊಂಡು ತನಿಖೆ ಪ್ರಾರಂಭ ಮಾಡಿದ್ದಾರೆ. ಅದನ್ನು ಏನು ಬರುತ್ತೆ ತನಿಖೆಯಲ್ಲಿ ಅದನ್ನು ಅದರ ಆಧಾರದ ಮೇಲೆ ನಾವು ಹೇಳ್ಬೋದು.
ಹಲೋ, ಮಾತಾಡ್ತಿದ್ದಾರೆ ಮಾತಾಡ್ತಿದ್ದಾರೆ.
ಆ
ಸರ್, ಈಗ
ಅಣ್ಣ, BP ತಿಟ್ಕೊಳ್ಳಿ, ಲೋಗೋ ತೊಗೊಂಬ ರಿಪೋರ್ಟ್ ಇಲ್ಲ
ಮಹಿಳೆಯರ ಕುಟುಂಬಕ್ಕೆ ಏನಾದ್ರು ರಕ್ಷಣೆ ಕೊಡುವಂತ ಕೆಲಸ.
ಅದರ ಅಗತ್ಯತೆ ಇದ್ದರೆ ಮಾಡ್ತಾರೆ ಪೊಲೀಸ್ನವರು.
ಒಬ್ಬನೇ ಇದ್ದೀನಿ ಅಣ್ಣ. ಲೋಗೋ ಕೊಡಲ, BP ತಿಟ್ಕೊಳ್ಳ
ಅದು ಸಾಮಾನ್ಯವಾಗಿ ಒಬ್ಬ ಮಹಿಳೆಗೆ ಕಂಪ್ಲೇಂಟ್ ಕೊಡುವಾಗ ಅವರ ಹಿಂದೆ ಮುಂದೆ ಯಾರಾದರೂ ಅವರಿಗೆ ತೊಂದರೆ ಮಾಡ್ತಾರೆ ಅನ್ನೋದಾದರೆ ಅವರಿಗೆ ರಕ್ಷಣೆಯನ್ನು ಖಂಡಿತವಾಗಿ ಕೊಡ್ತಾರೆ.
ಅಣ್ಣ. ಆನಲ್ಲಿ ಐತೆ, ಆನ್ ಇರ್ತೀನಿ, ಮಾತಾಡ್ತವ್ರೆ ಇದು.
ಸಾಮಾನ್ಯವಾಗಿ ಆ ಕೆಲಸ ಪೊಲೀಸ್ ಮಾಡ್ತಾರೆ.
ಈಗ ಪೋಕ್ಸೋ ಕೇಸ್ ಅಂದಾಗ ವಶಕ್ಕೆ ಪಡೆಯುವಂಥ ಕೆಲಸಗಳೇನಾದರೂ ಆಗುತ್ತೆ?
ಅದೇ ಅದನ್ನ ನೋಡೋಣ ಅಲ್ಲ, ತನಿಖೆ ಅಂತ ಹೇಳೋದು ಏನಕ್ಕೆ?
ಹಾಂ ಸರ್.
ಕಂಪ್ಲೇಂಟ್ ಕೊಟ್ಟ ಮೇಲೆ ಸತ್ಯಾಸತ್ಯತೆಯನ್ನು ಪ್ರಿಲಿಮಿನರಿಯಾಗಿ ತಿಳ್ಕೊಳ್ತಾರೆ. ಅದರ ಅಗತ್ಯತೆ ಬಿದ್ದರೆ ಕಾನೂನು ಪ್ರಕಾರ ಮುಂದುವರಿತಾರೆ. ಏಕ್ದಮ್ ಒಂದು ಯಾರೋ ಬರೆದು ಕೊಟ್ಟರು ಅಂದ ತಕ್ಷಣಕ್ಕೇ ಅದನ್ನು ಮಾಡೋದಿಲ್ಲ. ತನಿಖೆ ಮಾಡಿ ಅದನ್ನು ಹೌದು ಇದು ಸತ್ಯ ಅಂತ ಹೇಳಿ ಅದನ್ನು ದೃಢಪಡಿಸ್ಕೊಂಡು ಆನಂತರ ಮುಂದಿನ ಕ್ರಮ ಮಾಡ್ತಾರೆ.
ದುರುದ್ದೇಶದಿಂದ ಕೂಡ ಆಗಿದ್ದರು ಅದು ತನಿಖೆ ಆಗುತ್ತೆ ಸರ್ ಹಂಗೆ?
ಯಾಕಂಡು ಅದರಲ್ಲೇ ಗೊತ್ತಾಗುತ್ತಲ್ಲ, ತನಿಖೆ ಮಾಡುವಾಗ ಉದ್ದೇಶವಾಗಿ ಮಾಡಿದಾರಾ, ದುರುದ್ದೇಶವಾಗಿ ಮಾಡಿದಾರಾ, ನಿಜ ಇದೆ ಇದು ನಿಜ ಇಲ್ಲ, ಅವ್ರು ಯಾರೋ ಬಂದು ಅಸ್ವಸ್ಥರು ಅವರು ಮಾನಸಿಕವಾಗಿ ಅದಕ್ಕಾಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಒಬ್ರು ಹೇಳ್ತಾರೆ, ಇನ್ನೊಬ್ರು ಇನ್ನೊಂದು ಹೇಳ್ತಾರೆ. ಇದೆಲ್ಲವನ್ನು ಕೂಡ ತನಿಖೆನಲ್ಲಿ ದೃಢಪಡಿಸ್ಕೊಂಡು ಆಮೇಲೆ ಕ್ರಮ ತಗೊಳ್ತಾರೆ ಕಾನೂನು ಪ್ರಕಾರ. ಯಾಕೆಂದರೆ ಅವರು ಒಬ್ಬ ಹಿರಿಯ ರಾಜಕಾರಣಿ, ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗಿದ್ದಂಥವರಿಗೆ ಭಾಳ ಎಚ್ಚರಿಕೆಯಿಂದ ಮಾಡಬೇಕಾಗ್ತದೆ.
ಸರ್, ಚುನಾವಣಾ ಸಂದರ್ಭ ಸರ್, ಸೊ ಹಾಗಾಗಿ
ನಮಗಂತೂ ಇದರಲ್ಲಿ ಯಾವ್ದು ನಮ್ಗೆ ಗೊತ್ತೇ ಇಲ್ಲ. ರಾಜಕೀಯ ಇದರಲ್ಲಿ ಯಾವುದು ದುರುದ್ದೇಶ ನಮ್ಮಗಳಿಗೆ ಯಾರಿಗೂ ಇಲ್ಲ. ಮುಖ್ಯಮಂತ್ರಿಗಳಿಗಾಗಲಿ, ಉಪಮುಖ್ಯಮಂತ್ರಿಗಳಿಗಾಗಲಿ ಅಥವಾ ನನಗಾಗಲಿ ಯಾರಿಗೆ ನಮಗೆ ದುರುದ್ದೇಶ ಯಾವುದೂ ಇಲ್ಲ.
ಈಗ ಈ ವಿಚಾರ ಏನು ತಾವೇನು ಪ್ರಸ್ತಾವನೆ ಮಾಡ್ತಾ ಇದ್ದೀರಿ, ಮಾಧ್ಯಮದಲ್ಲಿ ಏನು ಬರ್ತಾ ಇದೆ, ಅದಕ್ಕೆ ಹೋಮ್ ಮಿನಿಸ್ಟರ್ ಇದ್ದಾರೆ. ಹೋಮ್ ಮಿನಿಸ್ಟರ್ ನೋಡಿಕೊಂಡು ಹೋಮ್ ಮಿನಿಸ್ಟರ್ ಬ್ರೀಫ್ ಮಾಡ್ತಾರೆ. ನನಗೆ ಹೆಚ್ಚಿಗೆ ಮಾಹಿತಿ ಇಲ್ಲ, ವಿಚಾರ ಗೊತ್ತಾಯ್ತು ಅಷ್ಟೇ ನಮಗೆ. ಬಟ್ ನಾವು Home Minister is there, he will brief everything.
ಸೂಕ್ಷ್ಮವಾದ ವಿಚಾರ ಸರ್, ಸರ್ಕಾರ ಹೇಗೆ ಹ್ಯಾಂಡಲ್ ಮಾಡುತ್ತೆ ಅಂತ?
ನೋಡಿಯಪ್ಪ, ಹೋಮ್ ಮಿನಿಸ್ಟರ್ ಇದ್ದಾರೆ, ಅದಕ್ಕೋಸ್ಕರ ಹೋಮ್ ಮಿನಿಸ್ಟರ್ ಇದ್ದಾರೆ, Very competent home minister ಇದ್ದಾರೆ.
ಹಾಂ sir.
ಅರ್ಥ ಆಯ್ತಾ? ನಾವು ಕಾನೂನು ಏನು ಹೇಳ್ತದೋ ಅವರು ಅದಕ್ಕೆ ಮಾತಾಡ್ತಾರೆ. ನಾನು ಇದಕ್ಕೆ ಇಂಟರ್ಫಿಯರ್ ಆಗೋಕ್ಕೆ ಮಾತಾಡೋಕ್ಕೆ ಇಲ್ಲ. ನಾನು ಪ್ಯೂರ್ಲಿ politics ಮಾತಾಡೋಕ್ಕೆ ಬಂದೆ.